ಅಲ್ಲಿ ಲೊಕೇಶನ್ ವಿಡಿಯೋ ಮಾಡಿದೆ, ಯಾಕಂದರೆ ಲೊಕೇಶನ್ ವಿಡಿಯೋ ಬರಲಿಲ್ಲ. ಅದರಲ್ಲಿ ಲೊಕೇಶನ್ ಕಳಿಸಿದ್ದೀನಿ. ಈ ಜಾಗದಲ್ಲಿ ಕಾರ್ಖಾನೆಯವರು ಕೆಮಿಕಲ್ ನೀರು ಬಿಡ್ತಾರೆ. ಮೇಲಿಂದ ಬರೋದನ್ನ ಕೆಮಿಕಲ್ ನೀರು ಅಂತ ಹೇಳೋಕ್ಕಾಗಲ್ಲ. ಇದೊಂದು ಪಕ್ಕ ಕೆಮಿಕಲ್ ನೀರು ನೋಡ್ಬೋದು. ಇದು ಯಾವ ಕಾರ್ಖಾನೆ ಅಂತ ಹೇಳೋದು ಅಂದರೆ ಬೋರ್ಡ್ ಹಾಕಿಲ್ಲ. ಯಾವುದೋ ರೊಟ್ಟು ಕಾಗಿ ಬಣ್ಣ ರೊಟ್ಟು ಶೀಟ್ ಉಂಡೆ ಇದು ಬರ್ತೈತೆ ರೋಲು, ಅದನ್ನೇನೋ ಮಾಡ್ತಾವ್ರೆ. ಇದ್ಯಾವುದೋ ಈ ಕಾರ್ಖಾನೆ ಎದುರು ಬೋರ್ಡ್ ಏನೋ ಹಾಕಿಲ್ಲ. ಪಕ್ಕದಲ್ಲಿ N R containers private limited, ಈ ಕಾರ್ಖಾನೆಯ ಪಕ್ಕದಲ್ಲಿರುವಂತಹ ಈ ಕಾರ್ಖಾನೆಯವರು ತಮ್ಮಲ್ಲಿ ಕೆಮಿಕಲ್ ನೀರನ್ನ ಬಿಡ್ತಾವ್ರೆ. ದಯಮಾಡಿ ಮೋಡ ಐತೆ, ಮಳೆ ನೀರು ಅಂತ ವಾದ ಮಾಡೋಕೆ ಬರಬೇಡಿ. ಯಾಕಂದರೆ ಪಕ್ಕದ ಕಾಲುವೆ ತೋರಿಸ್ತಿದ್ದಾರೆ, ನೀರು ಬರ್ತಾಯಿಲ್ಲ. ಇನ್ನೊಮ್ಮೆ ಮಗದೊಮ್ಮೆ ನೋಡ್ಕೊಂಬಿಡಿ. ಮಳೆ ನೀರು ಅಂತ ನಮ್ಮ ದಾರಿ ತಪ್ಪಿಸ್ಬೇಡಿ. ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಮಳೆ ನೀರು ಕಡೆ ಮುಂದಕ್ಕೆ ಯಾವುದು ನೀರಿಲ್ಲ. ಮತ್ತು ಆ ಪಕ್ಕದಲ್ಲಿ ಆ ಕಾರ್ಖಾನೆ ಮುಂದೆ ಇನ್ನೂ ಒಂದು ಯಾವುದೋ ನೀರಿದೆ. ಇದನ್ನು ಕೂಡ ದಯಮಾಡಿ ಮಳೆ ನೀರು ಇಲ್ಲ ಇಲ್ಲಿ ಸ್ಟಾಪ್ ಆಗ್ಬಿಟ್ಟು ಇಲ್ಲಿ ಮುಚ್ಚಿಬಿಟ್ಟಿದ್ದಾರೆ. ಇದು ನಾವೇನು ದೂರು ನೀಡ್ತಾ ಇಲ್ಲ, ಇದನ್ನು ಪರೀಕ್ಷೆ ಮಾಡಿ. ಆದರೆ ಈ ಕಾರ್ಖಾನೆಯ ನೀರಂತೂ ತಮ್ಮಲ್ಲಿ ಉತ್ಪತ್ತಿಯಾಗುವಂಥ ಕಾರ್ಖ ರಾಸಾಯನಿಕನ ಮಳೆ ನೀರಲ್ಲಿ ಕಾಲಿಗೆ ಬಿಡ್ತಾವ್ರೆ. ಎರಡು ಮೂರು ಪೈಪ್ ಇಟ್ಬಿಟ್ಟವ್ರೆ ನೋಡಿ, ಅಲ್ಲೊಂದು ಪೈಪ್ ಇದೆ. ಬರ್ಕೊಂಡ್ ಬರ್ತಾ ಇದೆ.
ಸ್ನೇಹಿತರೆ, ಅದಕ್ಕೆ ಹೇಳೋದು ನಮ್ಮ ಸ್ಥಳೀಯರ ಸಪೋರ್ಟ್ ಬೇಕು ಅಂತ. ನಮಗೆ ಆ ಕಡೆ ಬೋರ್ಡ್ ಇಲ್ಲ ಅಂದ್ರೆ ಆ ಕಡೆ ವಾಪಸ್ ಹೋಗ್ತಾ ಇದ್ವಿ. ಆ ಬೋರ್ಡ್ ಆ ಕಡೆ ಎಲ್ಲ ಈ ಕಡೆ ಇದೆ, ಬಂದು ಹಿಂದೆ ಕರ್ಕೊಂಬಂದರು. M K ಪ್ಯಾಕರ್ಸ್ ಆ ಕಡೆ ಇಲ್ಲಿ ಅಕ್ಕಪಕ್ಕ ಇನ್ನೊಂದಿದೆ. ಆ ಕಾರ್ಖಾನೆಗಳು ನಾವು ದೂರು ನೀಡೋಕ್ಕಾಗಲ್ಲ, ಯಾಕೆ ನಮ್ಮ ಹತ್ರ ಆಧಾರ ಇಲ್ಲ. ಇಲ್ಲಿ ನಾವು ಆಗಲೇ ಹೇಳ್ದಲ್ಲ, ಆ ಕಡೆ ಒಂದು ಕಂಟೈನರ್ಸ್, ಎನ್ ಆರ್ ಕಂಟೈನರ್ಸ್ ಅಲ್ಲ ಅದು, ಎನ್ ಆರ್ ಕಂಟೈನರ್ಸ್ ಪಕ್ಕದ ಅಂತ.
ಹಾಂ, ಎನ್ ಆರ್.
ನಾವು ಮೊದಲು ಆ ಫ್ಯಾಕ್ಟ್ರಿನ ವೀಡಿಯೋ ಮಾಡೋಕೆ ಹೋದ್ವಿ. ನೋಡಿ, ಹಿಂದೆ ಮುಂದೆ ಎರಡು ಬೋರ್ಡ್ ಬೋರ್ಡ್ ಹಾಕಿದ್ದಾರೆ, ಎನ್ ಆರ್ ಕಂಟೈನರ್ಸ್. ಆ ಕಾರ್ಖಾನೆಯ ಪಕ್ಕದಲ್ಲಿರುವಂತಹ ಸೇಮ್ ಕಾಕಿ ಟು ಬೈಂಡ್.
ಆ ಕಡೆ ರೋಲ್ ಕಾಣಿಸುತ್ತಲ್ಲ, ಅದು ನೋಡಿ, ನಾವು ನೋಡಿದ ರೋಲ್.
ದೂರದಲ್ಲಿ ರೋಲ್ ಕೂಡ ಕಾಣಿಸ್ತಾ ಇದೆ ನೋಡಿ, ಆ ಕಡೆಯಿಂದ ನಾವು ನೋಡಿದ್ದು. ಇವರ ಕಾರ್ಖಾನೆಯ ಇಂದ ಇಲ್ಲಿ ಬಿಡ್ತವ್ರೆ. ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕಾಗಿ ವಿನಂತಿಕೊಳ್ತಾ ಇದ್ದೀವಿ.